ಮಾಡ್ರಿ
ಹಲೋ ಫ್ರೆಂಡ್ಸ್, ಇವತ್ತು ನಾವು ಒಂದು ಹಾಲಿಡೇ ಪ್ರಯುಕ್ತ ಎಲ್ಲ ನಮ್ಮ staff mini tour one day trip ಹೊಂಟವಿ.
mini tour.
ಎಲ್ಲ ನೀವು ನಮ್ಗೆ ಒಳ್ಳೆ ಟ್ರಿಪ್ ಆಗಲಿ ಅಂತೇಳಿ ವಿಶ್ ಮಾಡಿರಿ. ನೋಡೋಣ ಹೆಂಗಿರುತ್ತೆ ಅಂತ. ಎಲ್ಲ ಪಿನ್ ಟು ಪಿನ್ ನಿಮ್ಗೆ ಇವತ್ತು ಎಲ್ಲೆಲ್ಲಿ ಹೋಗ್ತೀವಿ.
ನೀರ್ ನೀರ್ ತುಂಬ್ಕೋಬೇಕು.
Okay okay. So ನಮ್ಮ ಮಕ್ಕಳು ಬೆಳಗಿನ ಜಾವ ಜಾಗಿಂಗ್, ಎಕ್ಸಸೈಸ್, ರನ್ನಿಂಗ್ ಮಾಡ್ತಾ ಇದಾರೆ.
ಭಾರಿ ಒಳ್ಳೆ ನಿದ್ದೆ ಮಾಡ್ಬೋದು ಬಂಗಾರಿ. ಕಂಫರ್ಟೇಬಲ್.
ಅವ್ರಿಗೂ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇದೆ, ಎಲ್ಲಿಗೋ ಬೆಳ ಬೆಳಗ್ಗೆ ಸರ್ಸ್ ಎಲ್ಲ ಹೊಂಟಾರ ಅಂತೇಳಿ. ಆ್ಯಕ್ಚುಲಿ ಇವತ್ತು ಟ್ರಿಪ್ ಸ್ಪಾನ್ಸರ್ ಇದೀಗ ತಾನೇ ಗಾಡಿ ಹತ್ಕೊಳ್ತಾರೆ.
ಪ್ರವಾಸ ಬೇಡ ಅಂತ.
ಇವತ್ತಿನ ಪೂರ್ತಿ ಖರ್ಚು ವೆಚ್ಚ ಎಲ್ಲ ಇವ್ರದೇ. ಗಿರೀಶ್ ಕಾಶಂಬೆ ಅಂತೇಳಿ ಮ್ಯಾಥ್ಸ್ ಟೀಚರ್ ಇವರು. ಬನ್ನಿ ಸರ್.
ಈಗ ನಾವು ಇನ್ನೂ ಬರೀ ನಲವತ್ತು ದಾಟಿಲ್ಲ, ಇನ್ನು ಹತ್ತೊಂಬತ್ತು ಸರ್ವಿಸ್.
ನಾವು ಕಲ್ಕೇರಿಂದ ಈಗ ಹಾವೇರಿ ಮಾರ್ಗವಾಗಿ.
ಈಗ ನಿಮ್ದೆಲ್ಲ ನೋಡಿ ನಾವು ನಿಮ್ದೆಲ್ಲ ಬಿಟ್ಟ ಬಂದ್ರೆ ಇನ್ನು ಹತ್ತು ನಿಮಿಷ ಉಳಿತೈತಿ.
ಸರ್, ಯಾವ ಪ್ಲೇಸ್ ಸರ್ ಈಗ ಹೋಗ್ತಾ ಇರೋದು? ಕಾಶಂಬಿ ಸರ್, ಯಾವ ಪ್ಲೇಸ್ ಹೇಳಿ ಸರ್?
ಆ ಯಾವ್ದು? First Mylara
ಹಾಂ, ಮೊದಲಿಗೆ mylara, ಇನ್ನೇನ Haveri ಇನ್ನೊಂದು ಎಂಟು ಕಿಲೋಮೀಟ್ರ್ ಇದೆ.
and then
ನೋಡ್ಬೋದು ನಮ್ಮ ಹಾವೇರಿ ಡಿಸ್ಟಿಕಲ್ಲಿ ಯಾವ ರೀತಿ ಬೆಳೆಗಳು. ಆ್ಯಕ್ಚುಲಿ ಈಗ ಒಂದು ಒಂದು ಇಪ್ಪತ್ತು ಒಂದು ಫಿಫ್ಟೀನ್ ಡೇಸ್ ಆಯ್ತೇನ ಮಳೆ ಶುರುವಾಗಿ. ಮೊದಲೆಲ್ಲ ಮಳೆ ಇದ್ದಿಲ್ಲ. ಮಾರ್ನಿಂಗ್ ಈ ಥರ ಒಂದು ಕೂಲ್ ವೆದರಲ್ಲಿ ಜರ್ನಿ ಮಾಡ್ಲಿಕ್ಕೆ ತುಂಬ ಖುಷಿ ಅನಿಸುತ್ತೆ. ಆದರೆ ಒಂದೊಂದ್ಸರಿ ಬೆಳಗ್ಗೆ ಬೇಗ ಏಳ್ಬೇಕಲ್ಲ, ಅವಾಗ ಒಂದು ಸ್ವಲ್ಪ ಕಿರಿಕಿರಿ ಆಗುತ್ತೆ.
ಬಾಯಿ ಹಿಡ್ಕೊಂಡಿರ್ತೈತಿ.
ಇಲ್ಲಿ ಮಲ್ಲಿಕಾರ್ಜುನ್ ಅಂತ ಸರ್, ಹಾಯ್ ಮಾಡಿ ಸರ್. ಇವರು ಎಲ್ಲರೂ ಆರು ಗಂಟೆಗೆ ರೆಡಿ ಇರಿ ಅಂತ ಹೇಳಿದ್ರು. ಇವರು ಹಾಸಿಗೆಲಿ ಇದ್ರು ಇನ್ನು ನಾವು ಆಲೆ ಎದ್ದು ಇನ್ನೇನು ಸ್ನಾನಕ್ಕೆಲ್ಲ ಹೊರಟಿದ್ದೆ.
ಅವರೇ ಎಂಟು ಗಂಟೆಗೆ ಎದ್ದಿದ್ದಾರೆ.
ಇವರು ಹಾಸಿಗೆಲಿ ಇದ್ಕೊಂಡೆ ನಾನು ಆ ನಾನು ರೆಡಿ ಆಗಿದ್ದೀನಿ ಅಂತೇಳಿ ಗಾಡಿನ ಬಂದು ಲೇಟಾಗಿ ಹತ್ಕೊಂಡಿದ್ದಾರೆ. ಇಷ್ಟೊಂದು ಮೋಸ ಮಾಡಬಾರ್ದು ಇವರು ನಮ್ಮ ನಿದ್ದೆ ಬೆಳಗ್ಗೆ.
ಅಷ್ಟೊಂದು ಆಕ್ಟಿವ್ ಪರ್ಸನ್ ಅವರು.
ಇವರು ನಮ್ಮ ಮಧ್ಯದಲ್ಲಿ ಇರೋರು ದೈಹಿಕ ಶಿಕ್ಷಕರು ಆನಂದ್ ನಾಯ್ಕ್ ಅಂತ. ಆ್ಯಕ್ಚುಲಿ ಹೇಳಿದ್ನಲ್ಲ, ಇವರೇ ಇವತ್ತಿನ ಟ್ರಿಪ್ ಸ್ಪಾನ್ಸರ್ ನಮ್ಮ ಗಿರೀಶ್ ಕಸಂಬಿ ಸರ್.
ಕೈ ಮಾಡ್ರಿ, ಕೈ ಮಾಡ್ರಿ.
ಈಗ ಹಿಂದ್ಗಡೆ ನಮ್ಮ ಗೋವಿಂದ್ ಸರ್, ಇವರು ನಮ್ಮ ಸೀನಿಯರ್, ನಮ್ಮ ಸೀನಿಯರ್.
ಬಂಗಾರ ಕೈ ಮಾಡು.
ಮತ್ತೆ
ಹಿಂದಿಂದ ಎಲೆಕ್ಷನ್ ನಿಂತು ಎಮ್ ಎಲ್ ಎ ಅಂದ್ರ ಕೈ ಮಾಡಿರೋ
ಅಲ್ಲಿ
ಬಂಗಾರಿ ಬಂಗಾರಿ ಕಾಣಲ್ಲ ಕಾಣಲ್ಲ.
ಬಂಗಾರಿ, ಹಾ ಬಂಗಾರಿ ಅವರ ಇವರು ವಿಶೇಷ ಒಂದು ವ್ಯಕ್ತಿ, ವಿಶೇಷ ಆಹ್ವಾನಿತರು.
ಆಹ್ವಾನಿತರು. ಅದಕ್ಕೆ ಅವ್ರಿಗೆ ನೀವು ಆಪರೇಟರ್ ಗೋವಿಂದ ಕಣ.
ಹಾವೇರಿಯಾಗ ಇಳಿಸಿ ಹೋಗೋದು.
ಹಾ ಕೈ ಮಾಡ್ರಿ. ಹಾ
ಎಸ್ ಎಸ್.
ವಿಶೇಷ ಆಹ್ವಾನಿತರನ್ನು ಅಣ್ಣ.
ಮತ್ತೆ ಮತ್ತೆ ನೋಡೋಣ, ಮತ್ತೆ ನಾವು ಮತ್ತೆ ಪ್ರಯಾಣ ಮುಂದುವರಿಸ್ತೀವಿ. ಹಾವೇರಿಗೆ ಬಂದು ಇಳಿದ್ವಿ. ನಮ್ಮ ಬಂಗಾರಿ ಸರ್ ಇಲ್ಲಿ ಸ್ಪೆಷಾಲಿಟಿ ಇರುತ್ತಾ ಅಂತಂದು ಹೇಳಿ
Wake up now, it's time to go.
ಚಾಯ್ ತಲಬ್ ಅಂತ ನೋಡೋಣ.
Feel the rhythm overflow, let your heart start to glow. Shake it off and take it slow. Sunshine bright, we shine so bold. Life's a story to be told.
ಹೆಂಗೈತ್ರಿ Bangari sir ಚಾ?
Hold my hand, don't let it go.
ಸೂಪರ, ಚೆನ್ನಾಗೈತೆ.
Feel the beaches lose.
ದೇವರ ಫೋಟೋ ತೆಗೆಯಲು
ಸೋಜುಗಾದ ಸೋಜು ಮಲ್ಲಿಗೆ
ಶಿವನ ಅವತಾರ
ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ನೋಡ್ಬೇಕಲ್ಲ.
ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ.
ಇಲ್ಲಿ ಸರ ಗಂಗಿ ಮಾಳಮ್ಮ ದೇವಸ್ಥಾನ. ಇವರು ಮೈಲಾರಲಿಂಗೇಶ್ವರನ ಪತ್ನಿ ಪಾರ್ವತಿ ಅವತಾರನ. ಎಲ್ಲ ನಾವು ಕಿಷ್ಕಿಂದೆಗೆ ಸರ, ನಾವು anjanadri ಬೆಟ್ಟ ಹೊಂಟೇವಂತ ಗೊತ್ತಾಗಬೇಕು ಇದಕ್ಕೆ.
ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ.
ಆಯ್ತು, ಬರ್ತೀವಿ. ಇದೇನು ಸರ ಇದಿಲ್ಲಿ ಇಲ್ಲಿರೋದು?
ಇದು ಕಪಿಲ ಮುನಿ ಸಿಂಹಾಸನ.
ಕಪಿಲಮ್ಮನ ಸಿಂಹಾಸನ, ಕಪಿಲ ಮುನಿ.
ಕಪಿಲ ಮುನಿ ಕಪಿಲ ಮುನಿ ಸಿಂಹಾಸನ.
ಹಾ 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 ಕಪಿಲ ಮುನಿ ಪೀಠ ಎಲ್ಲ ವುಡ್ಡಿಂದ ಇದು.
ಕಪ್ಪಾಳೆ ಬೆಳಗಿವ್ನಿ ತುಪ್ಪಾವ ಕಾಯಿಸಿವ್ನಿ ಕಿತ್ತಾಳೆ ಹಣ್ಣ
ಇದು ನವಗ್ರಹ ಇದು ಅಂತಾರಲ್ಲ ಅದನ್ನೇ
ನಾಗದೇವತೆ ಮಂಟಪ ಇದು.
ತಂದಿವ್ನಿ ಮಾದೇವ ನಿಂಗೆ ಕಿತ್ತಾಳೆ ಹಣ್ಣ
ನಾಗದೇವತೆ ಮಂಟಪ.
ಹೊಡಿಬೇಕಂದ್ರೆ ನಾವ್ ಏನೋ ಮಾಡ್ಬೇಕಂದ್ರೆ ಇಲ್ಲಿ ಕೇಳ್ಕಂಡ ಮುಂದೆ
ಓಹೋ,
ಹ್ಮ್ ಕಲ್ಲೆತ್ತಿ
ಕಲ್ಲೆತ್ತಿ ಅಲ್ಲಿ ಅಲ್ಲಿವರೆಗೂ ನಾವು ಎತ್ತ ಏನು ಮಾಡಲ್ಲ.
ಹ್ಮ್
ರಿಯಲಿ ರಿಯಲ್ ಮತ್ತ ನೀನ್ ಯಾವ್ದನ್ನಾರ ಎತ್ತ ರಿಯಲ್.
ಹಾಂ ಹಾಂ ಹ್ಞೂ
ಈಗ ನಾನು ಏನೋ ಒಂದು ನನ್ನ ಮನಸ್ಸಿನಾಗ ಅಂದ್ಕೊಂಡೇನಿ, ಹೌದಾ?
ಹ್ಞೂ
ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದೇವ ನಿಂಗೆ ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದಪ್ಪ ಕಿತ್ತಾಳೆ ಬರುವ ಪರಸೇವೆ ಮಾದೇವ ನಿಮ್ಮ ಸೋಜುಗಾದ.
ನಾನೀಗ ಅಂದ್ಕೊಂಡು ಎತ್ತ ನಾನು ಏನು ಅಂದ್ಕೊಂತೇನೆ ಅಂದ್ರೆ, ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದು ಸತ್ಯ ಆಗತ್ತೆ ಅನ್ನೋದಾದ್ರೆ ಹಗುರು ಕೈಯಾಗ ಹಗುರು ಬರಲಿ ಹೇಳಿ ಅಂತ ನಾನು ಅಂದ್ಕೊಂತೇನೆ. ನನ್ನ ಮನಸ್ಸಿನಾಗ ಅಂದ್ಕೊಂಡು ನಾನು ಎತ್ತೇನೆ.
ಬಾಳೆ ಬೆಳಗಿವ್ನಿ ತುಪ್ಪಾವ ಕಾಯಿಸಿ ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದೇವ ನಿಂಗೆ ಕಿತ್ತಾಳೆ ಹಣ್ಣ ತಂದಿವ್ನಿ ಮಾದಪ್ಪ ಕಿತ್ತಾಳೆ ಬರುವ ಪರಸೇವೆ ಮಾದೇವ ನಿಮ್ಮ ಸೋಜುಗಾದ.
ಬಟ್ ಉಲ್ಟಾ ಕೇಳು.
ಈಗ ನಾನು ಕೇಳ್ತೇನೆ, ನನ್ನ ಮನಸ್ಸಿನಾಗ ಅಂದ್ಕೊಂಡಿದ್ದು ಆಗತ್ತೆ ಅನ್ನೋದೇ ನಿಜ ಆದ್ರೆ ನನ್ನಿಂದ ಇದನ್ನ ಅಲ್ಗು ಕುತ್ಕ ಅಥವಾ ಅಲ್ಗುಸಕ್ಕೋ ಆಗ್ಬಾರ್ದು ಅಂತ ನಾನು ಅನ್ಕಂತೇನೆ.
ಗದಿ ಕುತ್ಕ ಕುತ್ಕ ಅನ್ನ.
ಹ್ಞೂ.
ಹಾಂ, ಕುತ್ಕ ಅನ್ನ.
ನೋಡಿದ್ರೆ ರಿಯಲ್ ಫ್ಯಾಕ್ಟ್ ಸರ್ ಇವ.
ಆಯ್ತು, ನಮಸ್ಕಾರ ಮಾಡು.
ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ಅಂದಾವರೆ ಮುಂದಾವರೆ ಮತ್ತೆ ಕಾವರೆ ಪುಷ್ಪ ಚಂದಕ್ಕಿ ಮಾಲೆ
ಬೇಡಿಕೆ ಫಸ್ಟ್.
ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ. ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ
ಹೆಸರು ಅಜ್ಜರ ಇದೇ ಊರಾ?
ಹಾಂ, ಇದೆ.
ನಿಮ್ಮ ಹೆಸರು?
ಚೌಡಪ್ಪ.
ಚೌಡಪ್ಪ.
ಹರ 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 ಕರಿಯಾದಯ್ಯ ಕಾಣಿತಯ್ಯ, ನೀಡಿ ಕೈ ನಿಧನ ಕೊಡು, ಬೇಡ ಕೈ ಭಾಗ್ಯ ಕೊಡು, ಕಂಡು ಬಂಡಾರದಯ್ಯ ಕಣ್ ತೆಗೆದು ನೋಡು, ಬಂದ ಕಷ್ಟ ಬಯಲು ಮಾಡಪ್ಪ ಮಾತಂದ ಮೈಲಾರ್ನಿಂಗ. ಆಯ್ತು ಆದೋಡಿಯ ಬೇಸ್ತಾರೋಡಿಯ ಮಳ್ಳಿಸಿದ್ದ ಮಹೇಶ್ವರ ಗುಡ್ಡದ ಗೋಡೆ ಮೇಡ್ಲಾರ್ಸಿದ್ದ ಅವ್ರು ಕೊಟ್ಟಂಥ ಭಕ್ತಿ ನಿಮ್ಮ ಪಾದ ಮುಟ್ಕಂತಪ್ಪ. ಅಯ್ಯೋ.
ಆಯ್ತು, ಹೋಗಿ ಬರ್ತೀವಿ. ಗುರುಗಳ, ಇದು ಪಾದರಕ್ಷೆ.
ಕಿತ್ತಾಳೆ ಹಣ್ಣ ತಂದೀನಿ ಮಾದೇವ ನಿಂಗೆ, ಕಿತ್ತಾಳೆ ಹಣ್ಣ ತಂದೀನಿ ಮಾದಪ್ಪ, ಕಿತ್ತಾಳಿ ಬರುವ ಪರಸೆಗೆ ಮಾದೇವ ನಿಮ್ಮ ಸೋಜುಗಾದ. ತುಪ್ಪಾಳೆ ಬೆಳಗಿವಿ ತುಪ್ಪಾವ ಕಾಯಿಸಿ
ಇದು ಕೊಡು. ಓ, ಇದು ಅದರ ಮರಿ ಅದು ಸ್ವಲ್ಪ ವೀಕ್ ಐತೆ ನೋಡು, ಅವೆರಡು ವೀಕ್ ಅದ, ಕೊಡು ಅವು.
ತಂದೀವಿ ಮಾದಪ್ಪ ಕಿತ್ತಾಳಿ ಬರುವ ಪರಸೆಗೆ ಮಾದೇವ ನಿಮ್ಮ ಸೋಜುಗಾದ.
ಕೊಡು ಅಂತ ಕೊಡ್ತಾರ, ಗಬ್ರಾತವ.
ಹೌದು. ಸ್ನೇಹಿತರೆ, ಈಗ mylara ದರ್ಶನ, ಲಿಂಗನ ದರ್ಶನ ಮಾಡಿಕೊಂಡು ಈಗ ನಮ್ಮ ಪ್ರಯಾಣನ ನಾವು ಇದರಿಂದ
ಇಲ್ಲಿಂದ ಕರೆಕ್ಟ್ ಮೂವತ್ತೆಂಟು
mylara
mylara.
ಮೈಲಾರದಿಂದ ಈಗ anjanadri ಬೆಟ್ಟಕ್ಕೆ, ಅಂದ್ರೆ ಹೂವಿನ ಹಡಗಲಿ ಮಾರ್ಗವಾಗಿ ನಾವು anjanadri ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಹೂವಿನಡಗಲಿ ಹಾಗೇನಿಲ್ಲ ಸರ್, ತಕ್ಷಣವಾಗಿ ಹೊರಟವಿ.
ಸೊ ಬನ್ನಿ. ಇವತ್ತು ಏನಂದ್ರೆ, ನಾನು ಯಾವತ್ತೂ ದೇವರನ್ನ ಪರೀಕ್ಷೆ ನಾನು ನಂಬುತ್ತೇನೆ, ಇಲ್ಲ ಅಂತ ಅಲ್ಲ, ಪರೀಕ್ಷೆ ಮಾಡ್ಲಿಕ್ಕೆ ಹೋಗಿದ್ದಿಲ್ಲ. ಬಟ್ ಇವತ್ತು ಪರೀಕ್ಷೆ ಮಾಡಿದೆ.
ಹಾಗೇನಿಲ್ಲ ಸರ್,
ನೋಡೋಣ, ಅದು
ಸಡನ್ ಆಗಿ
ಸಡನ್ ಆಗಿ ಮಾಡಬೇಕು ಅಂತ ಅನಿಸ್ತು.
ನಿರೀಕ್ಷಿಸದೆ ಬಂದ ಭಾಗ್ಯನ
ಅದೇ ಪಾಸಿಟಿವ್ ಆಗಿ ನನಗೆ ದೇವರು ಏನು ವರ ಕೊಟ್ಟಿದೆ ಅಂತ ಅನ್ಕೋತೀನಿ.
ಬಂದ ಭಾಗ್ಯ
ನೋಡೋಣ ಅದನ್ನು ನೆಕ್ಸ್ಟು ಅದು ಸಕ್ಸಸ್ ಆಯಿತು ಅಂದರೆ ಖಂಡಿತ ಇನ್ನೊಂದು ಲಾಗಲ್ಲಿ ನಾನು ಕೇಳ್ಕೊಂಡಿದ್ದು ಅದು ರಿಸಲ್ಟ್ ಬಂದಿದೆ ಅಂತ ನಾನು ಖಂಡಿತ ನಿಮ್ಮನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ನಾವು ನಿರೀಕ್ಷಿಸದೇ ಇರುವ ಬಂದ ಭಾಗ್ಯ.
ಏ ಬಂಗಾರಿ ಇಡ್ಲಿ, ಏ ತಡಿ, ಏ ದೋಸೆ ದೋಸೆ, ಏ ದೋಸೆ ಸೋರ್ಸ
ಎಲ್ಲ ಮುಗಿದ್ಮೇಲೆ ದೋಸೆ ಪಡ್ಡು.
ಏನ ಸಾಕ ನಾವು.
ಹಾಂ
ಹ್ಮ್ ನಾವ್ ಒಳಗೋಗಿ ಬರ್ತೇವೆ, ನೀನು ಅಷ್ಟೊತ್ತಿಗೆ ಮಾತಾಡ್ತೀವಿ. ಸರಿ ಮಾಡ್ಕೊಂತೀನಿ
ಸರಿ ಮಾಡ್ಕೊಳಪ್ಪ, ಇರಲಿ.
ಬರ್ರಿ.
ನೋಡಿ ಫ್ರೆಂಡ್ಸ್, ಈಗ ಬೆಳಗ್ಗೆ ನಾವು ಯಾವ ರೂಪದಲ್ಲಿದ್ರಿ ಅಂತ ನೋಡಿದ್ರಿ. ಈ ಫುಲ್ ತಲೆಗೆಲ್ಲ ಟೋಪಿ, ಸ್ವೆಟರ್ ಎಲ್ಲ ಹಾಕೊಂಡು ಈಗ ನಾವು ಕೊಪ್ಪಳ ಜಿಲ್ಲೆ ಹುಲ್ಗಿ ಅನ್ನುವಂಥ ಒಂದು ಸ್ಥಳಕ್ಕೆ ಬಂದಿದ್ದೀವಿ. ಒಂದು ವಿಶೇಷವಾದಂತಹ ಧಾರ್ಮಿಕ ಸ್ಥಳ. ಇಲ್ಲಿ ಹುಲಿಗಾಂಬಿಕಾ, ಹುಲಿಗೆಮ್ಮ ಈ ರೀತಿ ಹೆಸರಿನಲ್ಲಿ ಕರೀತಾರೆ. ಸೊ ಇವತ್ತು ಏನಾಗಿದೆ ಅಂತಂದರೆ ಟೆಂಪಲ್ ರನ್ ಮಾಡ್ತಾ ಇದ್ದೀವಿ.
ಏ ನಾವು
ಟೆಂಪಲ್ ರನ್ನು ವಿಶೇಷವಾಗಿ. ಸೊ ಬರುವಾಗೆಲ್ಲ ರಸ್ತೆ ಅಷ್ಟೊಂದು ಚೆನ್ನಾಗಿದ್ದಿಲ್ಲ. ಆಮೇಲೆ ಇಲ್ಲಿ ತುಂಬ ಮಳೆನೇ. ಈಗ ಏನಾಗಿದೆ ಅಂದರೆ ನಮ್ಮ ಏರಿಯಾದಲ್ಲಿ, ನಾವಿರುವಂಥ ಏರಿಯಾದಲ್ಲಿ ಮಳೆ ಬಿಡ್ತಾನೆ ಇಲ್ಲ.
ಮಳೆ ತುಂಬಾ ವಿರಳ,
ಸುಮ್ಮನೆ ಒಂಥರ ಜಿಟಿ ಜಿಟಿ ಮಳೆ. ಇಲ್ಲಿ ಒಂದು ಡ್ರಾಪ್ ಕೂಡ ಮಳೆನೇ
ಮಳೆ ತುಂಬಾ ವಿರಳ, ಸೆಕೆ ಜಾಸ್ತಿ.
ಹಾ ಹೌದಪ್ಪ, ಹೌದಾ, ಏ ಹೌದಪ್ಪ, ಹ್ಞೂ.
ಬರ್ತಾ ಇಲ್ಲ, ತುಂಬ ಸೆಕೆ ಹೊಡಿತಾ ಇದೆ. ಸೊ ನೋಡೋಣ, ಈಗ ದೇವಸ್ಥಾನದ ಎಂಟ್ರಿಗಿದ್ದೀವಿ, ನಿಮಗೆ ತೋರಿಸ್ತೀನಿ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದಿನುತೆ ಗಿರಿವರವಿಂಧ್ಯಶಿ ರೋಧಿನಿ ವಾಸಿನಿ ವಿಷ್ಣುವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇ ಶಿತಿಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ.
ನಾವು ಹೆಂಗೆ mylara ದಲ್ಲಿ ದೇವರನ್ನ ಪರೀಕ್ಷೆ ಮಾಡುವಂತಹ ಕಲ್ಲುಗಳು ಇಲ್ಲಿ ಕೂಡ ಇದ್ದಾವೆ. ನಮ್ಮ ಹಿಂದಿ ಸರ್ ಕೂಡ ಏನೋ ಟ್ರೈ ಮಾಡ್ತಾ ಇದಾರೆ. ಬೇ ಕೇಳಿ ಸರ್, ಕೇಳಿ, ಪ್ರಶ್ನೆ ಕೇಳಿ. ಬಂಗಾರಿ ಸರ್, ಇದು ಕೂಡ ಪರೀಕ್ಷೆ ಮಾಡುವಂಥ ಕಲ್ಲ?
ನಿಧಾನ ಬಿಗಿ ಬರುತ್ತೆ ತಿರ್ಗಾ.
ಹಾ, ಇದು ತಿರುಗ್ಸೋದಂತೆ.
ತಿರ್ಗ್ಸದ?
ಹ್ಮ್.
ಇದು ಬೇಗ ಕ್ವಿಕ್ಕಾಗಿ ತಿರುಗಿದ್ರೆ ಅದು ನಮ್ಮ ಕಾರ್ಯಸಿದ್ಧಿ ಆಗುತ್ತೆ ಅಂತ.
ಹಾಂ,
ಅದು ಕ ನಿಧಾನವಾಗಿ ತಿರುಗಿದ್ರೆ ಅದು ಕಾ ನಮ್ಮದು ಫಲ ಆಗೋದಿಲ್ಲ ಅಂತ ಇದರ ಇದು.
ಈಗ ನೀವೇ ತಿರುಗಿಸ್ಬೇಕಾ, ಅದೇ ತಿರುಗುತ್ತಾ?
ಈಗ ನಾವು ಕೈಯಿಂದ ತಿರುಗಿಸ್ಬೇಕು.
ಹಾಂ
ತಿರುಗಿ ನಾವು ಹಿಂಗೆ ಮೂವ್ ಮಾಡಿದ್ರೆ ಅದು ಬೇಗ ತಿರುಗ್ತಾ ಇರಬೇಕು.
ಹಾಂ ಹಾಂ ಹಾಂ
ಅಂದ್ರೆ ನಮ್ಮ ಕಾ ಕೆಲಸ ಆಗುತ್ತೆ ಅಂತ ನಾವು ಹೇಳ್ಕೊಂಡಿರೋದು ಹರಕೆ.
ಟ್ರೈ ಮಾಡಿ,
ಇಲ್ಲ ಅಂದ್ರೆ ಅದು ನಿಧಾನವಾಗಿ ತಿರುಗ್ತಂದ್ರೆ ಅದು ಹರಕೆ ನಮ್ದು ಆಗೋದಿಲ್ಲ ಅಂತ.
ಆಗಲ್ಲ ಅಂತ. ಓಕೆ.
ವಿಷ್ಣುನುತೆ ಭಗವತಿ ಹೇ ಶಿತಿಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಈಗ huligi ಕ್ಷೇತ್ರವನ್ನ ಬಿಟ್ಟು, ಅಂದ್ರೆ ಮುನಿರಾಬಾದ್ ಅಂತಂದೇಳಿ ಅದ್ರದ್ದು ಇನ್ನೊಂದು ಹೆಸರು, ಅಲ್ಲಿ ಪ್ರಸಾದ ವ್ಯವಸ್ಥೆ ಇತ್ತು. ಪ್ರಸಾದವನ್ನ ಮಾಡಿಕೊಂಡು ಸೊ ಈಗ ನೆಕ್ಸ್ಟ್ ಹೆಡಿಂಗ್ ಟು
ಹಲೋ, ನೋಡಲ್ಲ, ಹಣೆನೂರಾಗ ಮಾಲ್ಗಿಲ್ ಹೆಂಗೆ ಹೋದ್.
anjanadri ಬೆಟ್ಟ. ನೀವು ನೋಡ್ಬೋದು ಒಂದೇ ತಳಿ ಗೋವುಗಳನ್ನ ನೀವು ಇಲ್ಲಿ
ಅವ್ರ ಅವ್ರ ಡ್ರೈವರ್ ಇಲ್ಲಿ ಕರ್ರಿ, ಇಲ್ಲಿ ಡ್ರೈವರ್ ಕರ್ರಿ, ಇವರಿಗೆ ದನ ಕಾರಿ ಕರ್ರಿ.
ಭಗವತಿ ಹೇ
ಇಲ್ಲೇ ಇಲ್ಲೇ ಕರ್ರಿ, ಇಲ್ಲೇ ಇಲ್ಲೇ ಇಲ್ಲೇ.
ಮಾತಾಡ್ಸಿ ಮಾತಾಡ್ಸಿ.
ಶಿತಿಕಂಠ ಕುಟುಂಬಿನಿ.
ಅಜ್ಜಾರ ಆರಾಮದಿರಿ?
ನಮಸ್ಕಾರ ರೀ, ಆರಾಮ್ ಬರ.
ಹಂಗ
ಮುಂದ್ ಬರ್ರಿ ಸರ್, ಸ್ವಲ್ಪ ಮುಂದ್ ಬರ್ರಿ. ಇಲ್ಲೇ ಇಲ್ಲೇ ಇಲ್ಲೇ.
ಬರ್ರಿ ಬರ್ರಿ, ಅಲ್ಲಿ ಇರ್ಲಿ ಬರ್ರಿ.
ಎಲ್ಲಿ
ಯಾವ ತಳಿ ರೀ ಇದೆ?
ಇದು ಜವಾರಿ ರೀ ಸರ.
ಜವಾರಿ.
ಹ್ಞೂ,
ಜವಾರಿ ಒಳಗೆ ಯಾವ ತಳಿ ಗೊತ್ತಿಲ್ಲ,
ಸೀಮೆ ಅಲ್ರಿ ಇವು, ಪಕ್ಕ ಜವಾರಿ ರೀ ಅದು.
ಪಕ್ಕಾ ಜವಾರಿ. ಏನು ಗೋಶಾಲೆ ಐತಾ ಇಲ್ಲಿ?
ಹ್ಞೂ, ಇಲ್ರಿ, ಗೋಶಾಲೆ ಇಲ್ರಿ, ನಮ್ಮ ಇವು ಸ್ವಂತ.
ಸ್ವಂತ ನಿಮ್ಮವ?
ಹ್ಞೂ, ಒಂದು ಎರಡು ಮನ್ಯಾರ ಏನು ರೀ, ಒಂದು ಎರಡು ಮನ್ಯಾರ ಇದೀವಿ ರೀ ಅಂದ್ರೆ.
ಇಷ್ಟಕ್ಕೊಂದ್ ಸಾಕಿದಿರಿ, ಇಷ್ಟಕ್ಕೊಂದ್ ಇದಾವ?
ಎಲ್ಲಿ ಅದಾವಲ್ಲ ತೆಳಗ್ ಮೇಯ್ತಾ
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಎಲ್ಲ ಇದ್ವಲ್ಲ
ಅದಾವ.
ಹ್ಞೂ, ಅವು ಅವು ಒಂದು ಎರಡು ಮನೆಯವ್ರಿ ಅವು ಸರ.
ಅವು. ಹೌದಾ, ಸ್ವಂತದ್ ಬರ್ರಿ ಇವು.
ಏನ್
ಆಗಷ್ಟದವ್ರಿ ಇದ್ರಾಗ.
ಒಂದು ಎರಡು ನೂರು ಕಕ್ಕ ನೋಡಿರಿ ಸರ್ ಅವು.
ಅಲ್ಲ, ಇವು ಲಾ ನಿಮ್ಗೆ ಏನ ಲಾಭ ಏನಿದೆ?
ಲಾಭ ವರ್ಕ್ಯರ್ ಪರ್ಕ್ಯರ್ ಮಾರ್ಕ್ಯಂತೀವಿ ರೀ. ನಿಮ್ಮಂಥ ರೈತ್ರಿಗೆ ಹೊಲ್ದಾಗ ಪಲ್ದಾಗ ಸಬ್ಸಿಡಿ ಕೊಡ್ತಾರೆ ರೀ.
ಹಾ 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 ಹಾ
ಆಗ ಹಂಗೆ ಹಾಲು ಸ್ವಲ್ಪ ಹಿಂಡ್ತೀವಿ ರೀ ಆಗ.
ಹಾಲ್ ಬಾಲ್ ಹಿಂಡಲ್ಲ.
ಹಾ ಹಾ
ಮತ್ತೆ ರೈತರು ಹೊಲ್ದಾಗ ತರ್ತೀರ?
ಹ್ಞೂ, ನಿಮ್ಮಂಥವ್ರು ಸೌಕರ್ ಹೊಲ್ದಾಗ ತರ್ತೀವಿ.
ಅಲ್ಲೇ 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 ಮಾತಾಡ, ಅಲ್ಲಿ ಮಾತಾಡ.
ಸರಿ ಸರಿ, ಆಯ್ತು ರೀ, ಆಯ್ತು, okay.
Wake up now, it's time to go. Feel the rhythm overflow, let your heart start to glow. Shake it off and take it slow. Sunshine bright, we shine so bold. Life's a To be told. Hold my hand, don't let it go. Feel the beat, just lose control. Enjoy the moment, let it in. Feel the laughter on your skin. Dance the night from start to end. Life's a journey, let's begin. Stars are out, let's paint the sky. With every dream we aim so high. Take my hand and don't be shy.
ಹೇಳ್ರಿ ಹೇಳ್ರಿ ಹೇಳ್ರಿ.
Together we will never die. Whisper words that make you feel every heartbeat, every thrill. In this moment, time stands still. Catch the magic if you will. Enjoy the moment, let it in. Feel the
So ಇಲ್ಲಿಂದ ಶುರು.
ನಿಂತಿದ್ದವ ಬರ್ರಿ ಗುರುವ, ಹೋಗೋಣ ಬರ್ರಿ.
ಹ್ಮ್ ಅಂದ್ರೆ ಸ್ವಲ್ಪ ದೂರ ಮಾತ್ರ ಅಂತ, ಪೂರ್ತಿ ಇಲ್ಲ.
ಭಾಳ ಇಲ್ಲ, ಮುಂದೆ ಹಿಂಗ ಓಪನ್ ಆಯ್ತು.
ಜೈ ಶ್ರೀರಾಮ್.
ಹನುಮನ ಸಾರಥಿ ನೀನು ನಮ್ಮ ಪೋಷಕ, ನಿನಗಾಗಿ ನಾವೆಲ್ಲರೂ ಹಾಡುವ ಕಾರಣ.
ಓಕೆ ಓಕೆ ಓಕೆ, ಚೆನ್ನಾಗಿದೆ. ಜಾವ್ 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 ಜಾವ್, ನಾ ವಿಡಿಯೋ ಮಾಡ್ತಾ ಇದ್ದೀನಿ. ಏ ಆಗುತ್ತೆ, ಹೋಗುತ್ತೆ, ನಡ್ರಿ ನಡ್ರಿ.
ನಮ್ಮ ತಾಯಿಯು ಪೋಷಕ, ನಿನ್ನಿಂದಲೇ ನಮ್ಮ ಬದುಕು ಸಾಗುತ್ತಿದೆ ಹರುಷ.
ಇರ್ಲಿ ನಡ್ರಿ. ಈ ಕಡೆ ಸ್ವಲ್ಪ ಮುಖ ತೋರಿಸ್ರಿ. Hi hi hi. Full ಈಗ
anjanadri ಬೆಟ್ಟದ
ತುತ್ತ ತುದಿ ಕೇವಲ. ಹೌದಾ? ಓಕೆ, ಫಾರ್ಮ್ ಆಗಿದೆ.
ನಿನಗಾಗಿ ನಾವು ಓಡಾಡುತ್ತೇವಣ್ಣ.
ಏನಾದ್ರೆ ಬಗ್ಗೆ ಹೋಗ್ಬೇಕು. ಇಲ್ಲಿ ಬಗ್ಗೆ ಬರ್ಲಿ ಅಂತಾನ ಬಂಡೆ ಅಡ್ಡ ಹಾಕಿರೋದು.
ನವನು ನಂಬಿದವರು
ಓ ಅಂದ್ರ ನಿಮ್ಮ ಅಹಂಕಾರವನ್ನ ಬಗ್ಗಿಸಿ
ಹೊರಟು ಬರುತ್ತೇವೆ ದೃಢರಾಗಿಯೂ.
ಬಗ್ಗಿ
ಒಂದೆಡೆ ನಿನ್ನದು ಕೀರ್ತಿ ಜಾನಪದ, ಒಂದೆಡೆ ನಿನ್ನ ದೀಪವೆಂಬ ಬೆಳಕನು ಕಂಡ ಮಿತ್ಯು.
ಬಂಗಾರಿ.
ಹನುಮಂತ ದೇವ ನಿನ್ನ ಯಾಣೆ ಇಲ್ಲಿ ನಾವಿರುವೆವು, ನಿನ್ನ ನಂಬಿಕೆಯಿಂದಲೇ ನಾವು ಬಲಿಷ್ಠರಾಗಿದ್ದೇವೆ. ಆಂಜನೇಯ ನೀನೇ ನಮ್ಮ ತಾಯಿಯು ಪೋಷಕ, ನಿನ್ನಿಂದಲೇ ನಮ್ಮ ಬದುಕು ಸಾಗುತ್ತಿದೆ ಹರುಷ.
ಕ್ಲೀನ್ ಮಾಡ್ತಾ ಇರೋದ್ರಿಂದ ಬಿಡ್ತಾ ಇಲ್ಲ.
ನಮ್ಮ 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 ನಾವು ಬಲಿಷ್ಠರಾಗಿದ್ದೇವೆ. ಆಂಜನೇಯ ನೀನೆ ನಮ್ಮ ತಾಯಿಯು ಪೋಷಕ, ನಿನ್ನಿಂದಲೇ ನಮ್ಮ ಬದುಕು ಸಾಗುತ್ತಿದೆ ಹರುಷ. ಹನುಮಂತ ದೇವ ನಿನ್ನ ಯಾಣೆ ಇಲ್ಲಿ ನಾವಿರುವೆವು, ನಿನ್ನ ನಂಬಿಕೆಯಿಂದಲೇ ನಾವು ಬಲಿಷ್ಠರಾಗಿದ್ದೇವೆ. ಆಂಜನೇಯ ನೀನೇ ನಮ್ಮ ತಾಯಿಯು ಪೋಷಕ, ನಿನ್ನಿಂದಲೇ ನಮ್ಮ ಬದುಕು ಸಾಗುತ್ತಿದೆ ಹರುಷ.
ಏನು ಫೋಟೋ ಸೆಷನ್ ನಡೆಸಿರಿ?
ಜೈ ಶ್ರೀರಾಮ್ ಅನ್ಕೊತ ಬರ್ರಿ.
Wake up now, it's time to go. Feel the rhythm overflow, let your heart start to glow. Shake it off and take it slow.
casual ಬಾರ ಮರ್ಯ ನೀ.
Sunshine bright, we shine so bold.
casual ಬರ್ರಿ.
Life's a story to be told. Hold my hand, don't let it go.
ಹಾಂ,
Feel the beat, just lose control. Enjoy the moment, let it in.
ಯಾಕ ಸನಿ ಬಂತದ ಅಂತ ತಡಿಯ ನೋಡೋಣ.
Feel the laughter on your skin. Dance the night from start to end. Life's a journey, let's begin.
ಹಂಗ ಸ್ವಲ್ಪ ಒಳಗಿರೋ ಹಿಡೀರಿ ಹಂಗ.
Stars are out, let's paint the sky. With every dream we aim so high. Take my hand
so ಇವತ್ತಿನ ನೋಡ್ಬೇಕಾದಂತಹ ಕೊನೆಯ ಸ್ಥಳ ಕೊಪ್ಪಳ. ತುಂಬ ದಿನದ ಆಸೆ ಇತ್ತು, ಗವಿಸಿದ್ದೇಶ್ವರ ಗದ್ದಿಗೆ ಆಯಿತು, ಮತ್ತು ಮಠ ನೋಡಬೇಕು ಅಂತಂದೇಳಿ. ಸೊ ಒಂದು ಫೈನಲ್ ನಿಮಗೆ ತೋರಿಸ್ತೀನಿ ಈಗ.
to end. Life's a journey, let's begin.
So ನಿಮಗೆ ದೂರದಲ್ಲಿ ಕಾಣ್ತಾ ಇದ್ದಿಲ್ಲ, ಅದು ಮೆಡಿಕಲ್ ಕಾಲೇಜ್ ಆಯುರ್ವೇದಿಕ್ಕು ಮಠದ್ದೇನೆ. ಸೊ ಇದು ಎಂಟ್ರೆನ್ಸು. ಸೊ ಇಲ್ಲಿ ದೇವಸ್ಥಾನ ಕಟ್ತಾ ಇದ್ದಾರೆ, ಪೂರ್ತಿ ಒಂದು ಕಲ್ಲಲ್ಲೇ ಕಟ್ತಾ ಇದ್ದಾರೆ. ಇನ್ನು ಫಿನಿಶಿಂಗ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ. ಸೊ anjanadri ಬೆಟ್ಟ ಹತ್ತಿ ಇಳ್ದಿದ್ರಿಂದ ಕೈಕಾಲು ಆಲ್ರೆಡಿ ನಡೆಯೋಕ್ಕಾಗ್ತಿಲ್ಲ. ಅಪರೂಪಕ್ಕೊಂದ್ಸಾರಿ ಟ್ರಿಪ್ಪಿಗೆ ಬಂದರೆ ಹಿಂಗೆ ಆಗುತ್ತೆ.
ಅದಕ್ಕೆ ಅವಾಗ ಅವಾಗ ಪರ್ಫೆಕ್ಟ್.
ಸೊ ವ್ಯೂಸ್ ತುಂಬ ಚೆನ್ನಾಗಿದೆ. ನೀವು ಕೂಡ ಈ ಕಡೆ ಏನಾದರೂ ಬಂದರೆ ಹಂಪೆ, ಹೊಸಪೇಟೆ ಇದು ಒಂದು ಪ್ಲೇಸನ್ನು ಕೂಡ ನೀವು ನಿಮ್ಮ ಲೀಸ್ಟ್ಗೆ ಆ್ಯಡ್ ಮಾಡ್ಕೋಬೋದು. ಸೊ ನೋಡ್ಬೋದು ಅಲ್ಲಿ ದೂರದಲ್ಲಿ ಗವಿಸಿದ್ದೇಶ್ವರ ಸ್ವಾಮಿಗಳು ಕೂಡ ಇದ್ದಾರೆ. ನಮ್ಮ ಫ್ರೆಂಡ್ಸ್ ಎಲ್ಲ ಮೋಸ್ಟ್ಲಿ ಸಿಗಲ್ಲ, ಅಪರೂಪ, ಬೇರೆ ಎಲ್ಲ ಎಲ್ಲ ಎಲ್ಲಾದರೂ ಹೋಗಿರ್ತಾರೆ ಅಂತ. ಬಟ್ ನಮಗೆ ಸಿಕ್ಕಿರೋದು ಪುಣ್ಯ ಅಂತ ಅನ್ಕೋತೀವಿ. ಸ್ವಾಮೀಜಿಗಳ ಆಶೀರ್ವಾದ ತೆಗೆದುಕೊಂಡು ಬಂದ್ವಿ, ಬಟ್ ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಬಿಡಲಿಲ್ಲ. ಸೊ ನೀವು ಅವರ ಒಂದು ಪ್ರವಚನಗಳ ವಿಡಿಯೋಗಳನ್ನು ಯೂಟ್ಯೂಬಲ್ಲಿ ನೋಡ್ತಾ ಇರ್ತೀರಿ. ಸೊ ಇವತ್ತು ನಾವು ಕಣ್ಣಾರೆ ಒಂದು ದರ್ಶನ ಆಯಿತು.
ಸಮಸ್ಯೆನ ಆಗ್ಬಾರ್ದು.
ಸೊ ಎಲ್ಲ ನೋಡಿದರೆ ಇಲ್ಲೆಲ್ಲ ಕಲ್ಲಿನಿಂದನೇ ನಿರ್ಮಾಣ ಆಗಿರುವಂಥದ್ದು, ಕಲ್ಲಿಗೇನು ಬರ ಇಲ್ಲ ಇಲ್ಲಿ.
Wake up now, it's time to go. Feel the rhythm overflow, let your heart start to glow. Shake it off and take it slow. Sunshine bright, we shine so bold. Life's a story to be told. Hold my hand, don't let it go. Feel the beat, just lose control. Enjoy the moment, let it in. Feel the laughter on your skin. Dance the night from start to end. Life's a journey, let's begin. Stars are out, let's paint the sky.
ಎಲ್ಲ ಕಲ್ಲಿನ ಮಂಟಪ ನೋಡ್ಬೋದು ನೀವು ಇಲ್ಲಿ. ಮಕ್ಕಳು ಪ್ರೇಯರ್ ಮಾಡೋದು ನೋಡಿ ನನಗೂ ಕೂಡ, ನಾನು ಓದಿದ್ದು ಸಿದ್ಧಗಂಗಾ ಮಠದಲ್ಲಿ ಅಲ್ವಾ, ಸೊ ಹಾಗಾಗಿ ಆ ಒಂದು ದಿನಗಳ ನೆನಪಾಯಿತು ನನಗೆ. ನೀವು ನೋಡ್ಬೋದು ಇಲ್ಲಿ ಗವಿಸಿದ್ದೇಶ್ವರ ಅಂತಂದರೆ ಗವಿನೇ ಅದು.
ಸೋಜುವಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ಕಾವರೆ, ಪುಷ್ಪ ಚಂದಕ್ಕೆ ಮಾಲೆ ಬಿಲ್ಪತ್ರೆ.
ಹ್ಞೂ
ನಾವು ಗವಿಯಿಂದ ಹೊರಗೆ ಹೋಗ್ತಾ ಇದ್ದೀವಿ.
ನೋಡಿ, ಅಲ್ಲಿಂದ ಎಂಟ್ರಿ ಆಗಿ ಮತ್ತೆ ಹಿಂದ್ಗಡೆ ಎಕ್ಸಿಟ್ ಇದೆ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದಿನುತೆ ಗಿರಿವರವಿಂಧಿಷಿ ರೋಧಿನಿ ವಾಸಿನಿ ವಿಷ್ಣುವಿಲಾಸಿನಿ ಜಿಷ್ಣುನುತೆ ಭಗವತಿ ಹೇ ಶಿತಿಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ.
ಸೊ ನೋಡಿದ್ರಲ್ಲ ನಮ್ಮ ಒನ್ ಡೇ ಟ್ರಿಪ್ಪು ಹೇಗಿತ್ತು, ನಿಮ್ಮ ಅಭಿ ಅಭಿಪ್ರಾಯ ತಿಳಿಸಿ. ಇಲ್ಲಿಗೆ ಈ ಟ್ರಿಪ್ಪನ್ನು ಎಂಡ್ ಮಾಡ್ತಾಯಿದ್ದೀವಿ. ಈಗ ಮತ್ತೆ ನಾವು ಬ್ಯಾಕ್ ಟು ಪೆವಿಲಿಯನ್ ಜರ್ನಿ ಮಾಡಬೇಕು. ಒಂದು ಸುಮಾರು ಒಂದು ಇಲ್ಲಿ ನಮ್ಮ ಡ್ರೈವರ್ ಇದ್ದಾರೆ, ಎಷ್ಟು ತಾಸು ಆಗುತ್ತೆ ಈಗ?
ನಾಲ್ಕು ತಾಸು, ನಾಲ್ಕು ಅವರ್.
ಒಂದು ಮೂರು ನಾಲ್ಕು ತಾಸು ಆಗುತ್ತೆ ಅಂತ ಹೇಳಿದ್ದಾರೆ. ಮೇ ಬಿ ನೈಟ್ ಆಗುತ್ತೆ. ಇಲ್ಲೇ ಹಾಂ <laughs> ಇಲ್ಲಿ ಒಂದು ರೌಂಡ್ ಎಲ್ರಿಗೂ.
ಅಡ್ಜಸ್ಟ್ ಮಾಡ್ಕೊಂತೀವಿ, ಅಡ್ಜಸ್ಟ್ ಮಾಡ್ಕೊಂತೀವಿ. ಸರಿ,
ಮತ್ತೆ ಇನ್ನೊಂದು ವಿಶೇಷವಾದಂತಹ ವ್ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye.
Good night.
Wake up now, it's time to go. Feel the rhythm overflow, let your heart start to glow. Shake it off and take it slow. Sunshine bright, we shine so bold. Life's a story to be told. Hold my hand, don't let it go. Feel the beat, just lose control. Enjoy the moment, let it in. Feel the laughter on your skin. Dance the night from start to end.